Hi friends, Shilpa's channel Hassan ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ ಬನ್ನಿ. ನೀವು ನೋಡ್ತಾ ಇರ್ಬೋದು, ನಾನೊಂದು ಸೊಪ್ಪನ್ನು ಕೀಳ್ತಾ ಇದ್ದೀನಿ. ಈ ಸೊಪ್ಪಿಗೆ ನಾವು ಗಣಿಕೆ ಸೊಪ್ಪು ಅಂತ ಹೇಳಿ ಕರಿತೀವಿ. ಹಳ್ಳಿಗಳಲ್ಲಿ ಈ ಸೊಪ್ಪನ್ನು ನಾವು ಅತಿ ಹೆಚ್ಚಾಗಿ ನೋಡ್ಬೋದು. ಹಳ್ಳಿಲಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಈ ಸೊಪ್ಪಿನ ಪರಿಚಯ ಇದ್ದೇ ಇರುತ್ತೆ. ಈ ಸೊಪ್ಪನ್ನು ನಾನು ಬಳಸ್ಕೊಂಡು ಇವತ್ತು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಗಣಿಕೆ ಸೊಪ್ಪಿನ ಪಜ್ಜಿ ಅಂತ ಹೇಳಿ ಕರಿತೀವಿ. ಈ ರೀತಿ ಎಲ್ಲ ಸೊಪ್ಪನ್ನು ನಾವು ಬಿಡಿಸಿ ಎತ್ತಿಟ್ಕೊಂಡಾದಮೇಲೆ ಆ ಸೊಪ್ಪಲ್ಲಿರ್ತಕ್ಕಂತಹ ಹೂವಾಗಿರ್ಬೋದು ಅಥವಾ ಎಲೆ ಏನು ತೂತ ತೂತ ಆಗಿರುತ್ತೆ ಎಲೆ, ಆ ಎಲ್ಲದನ್ನು ನಾವು ತೆಗಿಬೇಕು. ಆ ತೂತಾಗಿರೋ ಎಲೆ ಏನಿರುತ್ತೆ ಅದು ಹುಳು ತಿಂದಿರುತ್ತೆ, ಹಂಗಾಗಿ ಅದನ್ನೆಲ್ಲ ನಾವು ನೀಟಾಗಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಎಲ್ಲ ಸೊಪ್ಪನ್ನು ಈ ರೀತಿ ನಾವು ಕ್ಲೀನ್ ಮಾಡಿಕೊಂಡು ಆದಮೇಲೆ ಆ ಸೊಪ್ಪನ್ನು ನಾವು ಒಂದು ಎರಡರಿಂದ ಮೂರು ಸಲ ನಾವು ಅದನ್ನು ತೊಳಿಬೇಕಾಗತ್ತೆ. ನೀಟಾಗಿ ನಾವು ಅದನ್ನು ವಾಶ್ ಮಾಡಿ ಒಂದು ಜರಡಿಗೆ ನಾವು ಹಾಕ್ಕೊಬೇಕು. ಈ ರೀತಿ ನಾವು ತೊಳಿ ತೊಳಿಬೇಕು. ತೊಳೆದು ಎತ್ತಿಡುವಾಗ ಅದರಲ್ಲಿರೋಂತಹ ನೀರನ್ನು ನೀಟಾಗಿ ಸೋಸಿ ಎತ್ತಿಡಬೇಕು. ಯಾಕೆಂದರೆ ನಾವು ಇದನ್ನು ಹುರ್ಕೊಬೇಕಾಗುತ್ತೆ. ಇವಾಗ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ನಾನೊಂದು ರೊಟ್ಟಿ ತವನ ಇಡ್ತಾಯಿದ್ದೀನಿ. ರೊಟ್ಟಿ ತವ ಬಿಸಿ ಆದಮೇಲೆ ರೊಟ್ಟಿ ತವ ಅಥವಾ ರೊಟ್ಟಿ ಹೆಂಚು ಅಂತ ಏನು ಕರಿತೀವಿ ಅದ್ರ ಮೇಲೆ ನಾನು ಬಿಸಿ ಮಾಡ್ಕೊತಾ ಇದ್ದೀನಿ. ಬಾಣಲಿಯಲ್ಲಿ ಬಿಸಿ ಮಾಡಬಾರ್ದು, ಈ ರೀತಿ ರೊಟ್ಟಿ ಹೆಂಚು ಮೇಲೆ ಬಿಸಿ ಮಾಡಬೇಕು. ಒಂದೇ ಸಲ ಎಲ್ಲ ಸೊಪ್ಪನ್ನು ಹಾಕ್ಕೊಬಾರ್ದು. ನಾವು ಒಂದು ಎರಡರಿಂದ ಮೂರು ಸಲ ಅದನ್ನು ಆ ಅಷ್ಟು ಸೊಪ್ಪನ್ನು ನಾವು ಇಲ್ಲಿ ಬಿಸಿ ಮಾಡ್ಕೊಬೇಕಾಗತ್ತೆ. ನಾನು ಮೂರು ಸಲ ಅಂದರೆ ತ್ರೀ ಟೈಮ್ಸು ನಾನು ಸೊಪ್ಪನ್ನು ಹಾಕ್ಕೊಂಡು ಬಿಸಿ ಮಾಡ್ಕೊಂಡಿದ್ದೆ. ತೆಳುವಾಗಿ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿ. ನೋಡಿ, ಫೈನಲಿ ಈ ರೀತಿ ಅದು ನೀರಿನಂಶ ಎಲ್ಲ ಹೋಗಿ ಸೊಪ್ಪು ಇಷ್ಟು ಹದಕ್ಕೆ ಬರೋ ರೀತಿಯಲ್ಲಿ ನಾವು ಹುರ್ಕೊಬೇಕಾಗತ್ತೆ. ಈ ಈ ರೀತಿಯಲ್ಲಿ ಹುರ್ಕೊಂಡ್ರೇ ಚೆನ್ನಾಗಾಗತ್ತೆ. ಹಾಗಾಗಿ ಇಷ್ಟು ನೀಟಾಗಿ ಹುರ್ಕೊಳ್ಳಿ. ನೋಡಿ, ಎಲ್ಲ ಸೊಪ್ಪನ್ನು ಹುರಿದಿದ್ದೆ, ಇಷ್ಟ ಆಗಿದೆ. ಇಲ್ಲಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ನಾನು ತೊಗೊಂಡಿದ್ದೀನಿ ಖಾರಕ್ಕೆ, ಎರಡು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ನಾವು ಈ ರೀತಿ ಹುರ್ಕೊಬೇಕಾಗತ್ತೆ. ನೀಟಾಗಿ ಬೆಳ್ಳುಳ್ಳಿನ ಹುರಿದು ಎತ್ತಿಟ್ಕೊಂಡಾದಮೇಲೆ ಇದೇ ಇದಕ್ಕೆ ಹೆಂಚಲ್ಲಿ ನಾವು ಒಂದು ಸ್ಪೂನ್ಗೂ ಜಾಸ್ತಿ, ಒಂದು ಕಾಲು ಸ್ಪೂನಷ್ಟು ನಾವು ಜೀರಿಗೆನ ಹಾಕ್ಕೊಂಡು ಜೀರಿಗೆನೂ ಕೂಡ ನಾವು ಹುರ್ಕೊಬೇಕು. ನಾನು ಅದನ್ನು ತೋರ್ಸೋದು ಮರ್ತಿದ್ದೀನಿ, ಸಾರಿ ಫ್ರೆಂಡ್ಸ್, ಮರಿಬೇಡಿ, ಜೀರಿಗೆನೂ ಹುರ್ಕೊಳ್ಳಿ. ಜೀರಿಗೆನ ಹುರಿದು ಎತ್ತಿಟ್ಕೊಂಡಾದಮೇಲೆ ನಾವು ಈರುಳ್ಳಿ ಏನು ತೊಗೊಂಡಿದ್ದು ಅದರಲ್ಲಿ ಸ್ವಲ್ಪ ಈರುಳ್ಳಿನ ಒಗ್ಗರಣೆಗಿಟ್ಟು ಮಿಕ್ಕಿದ್ದನ್ನು ಅದನ್ನು ಕೂಡ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಈ ರೀತಿ ನಾವು ಫ್ರೈ ಮಾಡ್ಕೊಬೇಕು. ಹುಣ್ಸೆಹಣ್ಣ ಸೇರಿಸ್ಕೊತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಸ್ವಲ್ಪನೇ ಸ್ವಲ್ಪ, ಒಂದು ಪಿತ್ತ ಅಂತ ಏನು ಕರಿತೀವಿ ಅಷ್ಟೇ ಅಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಬೇಡಿ. ಈ ರೀತಿ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಈರುಳ್ಳಿನ ಹುರ್ಕೊಬೇಕು. ಈರುಳ್ಳಿನ ಎತ್ತಿಟ್ಕೊಂಡಾದಮೇಲೆ ನೋಡಿ, ಕಾಯಿ ಸ್ವಲ್ಪನೇ ಸ್ವಲ್ಪ ಕಾಯಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಬೇಡಿ. ಖಾರಕ್ಕೆ ನಾನು ಖಾರದ ಪುಡಿ ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಒಂದು ಸ್ಪೂನು ಕಾಳುಮೆಣಸನ್ನು ಕೂಡ ಹಾಕ್ಕೊಬೇಕು. ನಾನು ಆ ಒಂದು ವೀಡಿಯೋನು ಕೂಡ ತೆಗಿಲಿಕ್ಕಾಗಿಲ್ಲ, ಸಾರಿ, ಕ್ಷಮೆ ಇರಲಿ. ಆದರೆ ಮಿಸ್ ಮಾಡಬೇಡಿ, ಮೆಣಸು ಮತ್ತು ಜೀರಿಗೆನ ಸೇರಿಸ್ಕೊಳ್ಳೇಬೇಕು. ಅಷ್ಟನ್ನು ರುಬ್ಬಿ ಎತ್ತಿಟ್ಕೊಂಡಾದಮೇಲೆ ನಾವು ಒಗ್ಗರಣೆಗೆ ಹಾಕ್ಕೊಬೇಕು. ಸಾಸಿವೆ ಮತ್ತು ಕರಿಬೇವು, ಅದಾದಮೇಲೆ ಈರುಳ್ಳಿನ ಹಾಕ್ಕೊಂಡು ಈ ರೀತಿ ಗೋಲ್ಡನ್ ಕಲರ್ ಬಂದಾದಮೇಲೆ ನಾವು ಏನು ಖಾರನ ರುಬ್ಬಿಟ್ಕೊಂಡಿರ್ತೀವಿ ಅದನ್ನು ನಾವು ಸೇರಿಸ್ಕೊಬೇಕಾಗುತ್ತೆ. ಖಾರನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ನಾವು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ನಾವು ಕುದಿಸ್ಕೊಬೇಕಾಗತ್ತೆ.
ಅದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟು ಅದು ಕುದಿಯೋ ಅಷ್ಟರಲ್ಲಿ ನಾವು ಏನು ನಾವು ಸೊಪ್ಪನ್ನು ಬಿಸಿ ಮಾಡಿ ಇಟ್ಕೊಂಡಿದ್ವಿ, ಹುರಿದು ಎತ್ತಿಟ್ಕೊಂಡಿದ್ವಿ, ಆ ಸೊಪ್ಪನ್ನು ನಾವು ಇವಾಗ ರುಬ್ಕೊಬೇಕಾಗುತ್ತೆ. ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಅದನ್ನು ಕೂಡ ನಾವು ನೈಸಾಗಿ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ನೀರನ್ನು ಜಾಸ್ತಿ ಹಾಕ್ಕೊಂಬೇಡಿ, ಯಾಕೆಂದರೆ ಸೊಪ್ಪಲ್ಲಿ ನಾವು ಎಷ್ಟೇ ಹುರಿದಿದ್ರೂ ಸೊ ನೀರಿನ ಅಂಶ ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಜೊತೆಗೇನೆಂದರೆ ಸ್ವಲ್ಪನೇ ಸ್ವಲ್ಪ ಸೊಪ್ಪಿರೋದ್ರಿಂದ ನೀರನ್ನು ಕೂಡ ನಾವು ಸ್ವಲ್ಪನೇ ಹಾಕ್ಕೊಬೇಕಾಗುತ್ತೆ. ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಸೇರಿಸ್ಕೊಳ್ಳಿ. ನಾವು ಏನು ಖಾರನ ರುಬ್ತೀವಿ ಆ ಆವಾಗಲೇ ಒಂದು ಟೊಮೊಟೊನ ನಾವು ಸೇರಿಸ್ಕೊಂಡು ರುಬ್ಕೊಂಡು ಹಾಕ್ಕೊಬೇಕಾಗತ್ತೆ. ಆದರೆ ನಾನಿಲ್ಲಿ ಸಪ್ರೇಟ್ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬಿ ಹಾಕ್ಕೊತಾ ಇದ್ದೀನಿ. ಮೊದಲೇ ಕೂಡ ನಾವು ಹಾಕೊಬೋದು, ಏನು ಖಾರನ ರುಬ್ತೀವಲ್ಲ ಆವಾಗ. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ನಾವು ಕುದಿಲಿಕ್ಕೆ ಬಿಡಬೇಕಾಗುತ್ತೆ. ಚೆನ್ನಾಗಿ ಕುದಿಯೋವಂಥ ಟೈಮಲ್ಲಿ ನಾವು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಬೇಕು. ಈ ಒಂದು ಸಾಂಬಾರು ಏನಿದೆಯಲ್ಲ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಶೀತ, ನೆಗಡಿ, ಕೆಮ್ಮಿಗೆ ಇದು ರಾಮಬಾಣನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅವಾಗವಾಗ ನಾವು ಇದನ್ನು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಶೀತ, ನೆಗಡಿ, ಕೆಮ್ಮನ್ನು ನಾವು ದೂರ ಮಾಡ್ಬೋದು. ನೋಡಿ, ಫೈನಲಿ ಸಾಂಬಾರು ಆಗಿದೆ. ಸೈಡಲ್ಲಿ ಎಣ್ಣೆ ಎಲ್ಲ ಬಿಡ್ತಾ ಇದೆ. ಈ ರೀತಿ ಎಣ್ಣೆ ಬಿಡುವಂಥ ಸಂದರ್ಭದಲ್ಲಿ ನಾವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಸಾಂಬಾರನ್ನ ಎತ್ತಿಡಬೇಕಾಗುತ್ತೆ. ನಮ್ಮ ಕಡೆ ಅಂದರೆ ನಮ್ಮ ಹಾಸನ ಕಡೆ ಈ ರೀತಿ ಸಾಂಬಾರಿಗೆ ನಾವು ಮುದ್ದೆನ ಕಂಪಲ್ಸರಿ ಮಾಡ್ಕೋತೀವಿ. ಹಾಗಾಗಿ ನಾನು ಈ ಸಾಂಬಾರಿಗೆ ಮುದ್ದೆನ ಮಾಡಿದ್ದೆ. ಮುದ್ದೆ ಮತ್ತು ಅದ್ರ ಜೊತೆಗೆ ಹಪ್ಪಳ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೀವು ಈ ರೆಸಿಪಿನ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ಹೆಚ್ಚು ಹೆಚ್ಚು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. Thank you friends.